ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಎಸ್ ಎ ಟು ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಸೊ ಹಲವಾರು ಶಾಲೆಗಳಲ್ಲಿ ನಿಮಗೆ ನಾಳೆ ಈ ಎಕ್ಸಾಮ್ ನಡೀತಾ ಇರುತ್ತೆ ಮಕ್ಕಳ. ಸೊ ಹಾಗಾಗಿ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದಲ್ದಲೆ ಮೂರು ಮಾಡೆಲ್ ಕ್ವಶನ್ ಪೇಪರ್ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀವಿ ಮಕ್ಕಳ. ಸೊ ಆ ವಿಡಿಯೋಸ್ಗಳನ್ನು ನೋಡಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀವಿ. First main multiple choice questions ಇರುತ್ತೆ. ಇಲ್ಲಿ ಎಂಟು ಮಾರ್ಕ್ಸಿಗೆ ನಿಮಗೆ ಈ ಒಂದು ಮೇನಲ್ಲಿ ಕ್ವಶನ್ಸ್ಗಳಿರ್ತವೆ. ಫಸ್ಟ್ ಕ್ವಶನ್, ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ ಕೇಳಿದರೆ, ಸೊ ಕೊಟ್ಟಿರೋ ನಾಲ್ಕರಲ್ಲಿ option C Bible is the right answer. Next ಭಾರತದ ಗಿಳಿ. ಸೊ ಭಾರತದ ಗಿಳಿ ಅಂತ ಹೇಳಿ ಯಾರನ್ನ ಕರೀತಾರೆ? ಅಮೀರ್ ಖುಸ್ರೋ ಅವ್ರನ್ನ ಭಾರತದ ಗಿಳಿ ಅಂತ ಹೇಳಿ ಕರೆಯಲಾಗ್ತದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಭಾರತದ ಕೇರಳ ರಾಜ್ಯದ ಮಲಬಾರ್ ನಾಯರ್ಗಳಲ್ಲಿ ಕಂಡುಬರುವಂತಹ ಕುಟುಂಬದ ಪ್ರಕಾರ ಯಾವುದು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಅಲ್ಲಿ ಕಂಡುಬರುವಂತಹವುಗಳು ಯಾವಂದ್ರೆ ಪ್ರಿತ್ ಮಾತೃ ಪ್ರಧಾನ ಕುಟುಂಬಗಳು ಅಲ್ಲಿ ಕಂಡುಬರುವಂಥದ್ದು. ಹಾಗಾಗಿ option B right answer. Fourth question, ಶಿಕ್ಷಣವು ಮಗುವಿನ ಸರ್ ವ್ಯಕ್ತಿತ್ವದಲ್ಲಿ ಸರ್ವಾಂಗೀಣ ಅಭಿವೃದ್ಧಿಯನ್ನ ತರುತ್ತದೆ. ಸೊ ಈ ಎಂದು ಹೇಳಿದವರು ಯಾರು ಅಂತ ಹೇಳಿ ಕೇಳಿದರೆ, ಸೊ ಆಬ್ವಿಯಸ್ಲಿ ಅದು ಮಹಾತ್ಮ ಗಾಂಧೀಜಿಯವರು. ಹಾಗಾಗಿ option C right answer. Next ಐದನೆಯ ಪ್ರಶ್ನೆ, ಭಾರತೀಯ ಗುಣಮಟ್ಟ ಸಂಸ್ಥೆ ಕಾಯಿದೆ ಜಾರಿಗೆ ಬಂದದ್ದು ಯಾವಾಗ? ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ. Option B is the right answer. Next ಆರನೇ ಪ್ರಶ್ನೆ, ಪ್ರಸ್ತುತ ನಮ್ಮ ಸಂವಿಧಾನದ ನಾಲ್ಕು ಎ ಭಾಗದಲ್ಲಿ ನಮೂದಿಸಲಾದ ಮೂಲಭೂತ ಕರ್ತವ್ಯಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ, ಸೊ ಅದು ಹನ್ನೊಂದು. ಹಾಗಾಗಿ ಆಪ್ಷನ್ ಡಿ ಸರಿಯಾಗಿರುವಂತಹ ಉತ್ತರ. ಏಳನೇ ಪ್ರಶ್ನೆ, ಜಾರ್ವಾಗಳು, ಒಂಗೆಗಳು, ಸೇಂತಿಲಿ ಸೇಂತಿನೇಲಿಗಳು. ಸೊ ಇವರು ಭಾರತೀಯ ಬುಡಕಟ್ಟು ಜನಾಂಗದ ಆದಿವಾಸಿಗಳು. ಸೊ ಇವರು ಕಂಡುಬರುವಂತಹ ವಲಯ ಯಾವುದು ಕೇಳಿದರೆ, ಸೊ ಅವರು ಅಂಡಮಾನ್ ಮತ್ತೆ ನಿಕೋಬಾರ್ ದ್ವೀಪಗಳ ವಲಯಗಳ ಆದಿವಾಸಿಗಳಾಗಿರ್ತಾರೆ. ಹಾಗಾಗಿ option D right answer. Next, ದಕ್ಷಿಣ ಗಂಗೆ ಎಂದೇ ಪ್ರಸಿದ್ಧವಾದ ನದಿ ಯಾವುದು? ಕಾವೇರಿ ನದಿ. ಆಪ್ಷನ್ ಬಿ ಸರಿಯಾಗಿರುವ ಉತ್ತರ. ಸೊ ಇದಿಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಮಕ್ಕಳ. ನೆಕ್ಸ್ಟ್ ಸೆಕೆಂಡ್ ಮೇನ್ ಒಂದು ವಾಕ್ಯದಲ್ಲಿ ಉತ್ತರಿಸ್ಲಿಕ್ಕಿರ್ತದೆ. ಒಂಬತ್ತನೇ ಪ್ರಶ್ನೆ, ಗಜಬೆಂಟೆಗಾರ ಎಂಬ ಬಿರುದನ್ನು ಧರಿಸಿದ ಸಂಗಮ ವಂಶದಲ್ಲಿದ್ದಂತಹ ಶ್ರೇಷ್ಠ ದೊರೆ ಯಾರು? ಸೊ ಆ ರೀತಿಯ ಬಿರುದನ್ನ ಹೊಂದಿದಂತಹ ಸಂಗಮ ವಂಶದಲ್ಲಿದ್ದಂತಹ ಶ್ರೇಷ್ಠ ದೊರೆ ಎರಡನೆಯ ದೇವರಾಯ. ರಾಷ್ಟ್ರೀಯ ಭಾವೈಕ್ಯತೆ ಎಂದರೇನು? ಸೊ ಒಂದು ರಾಷ್ಟ್ರದ ಜನರು ಹೊಂದಿರುವ ನಾವೆಲ್ಲ ಒಂದೇ ಎನ್ನುವ ಭಾವನೆಯನ್ನೇ ರಾಷ್ಟ್ರೀಯ ಭಾವೈಕ್ಯತೆ ಅಂತ ಹೇಳಿ ಕರೆಯೋದು. ನೆಕ್ಸ್ಟ್, ನೆರೆಹೊರೆ ಪದದ ಅರ್ಥ ಏನು? ಸೊ ನೆರೆಹೊರೆ ಪದದ ಅರ್ಥ ಅಕ್ಕಪಕ್ಕದವರು ಎಂದು ಅರ್ಥ. ನೆಕ್ಸ್ಟ್, ಮಾರುಕಟ್ಟೆ ಮಿಶ್ರಣ ಎಂದರೇನು? ಸೊ ಮಾರುಕ ಮಾರಾಟ ಶಾಸ್ತ್ರದ ಚಟುವಟಿಕೆಯನ್ನ ವ್ಯಕ್ತಗೊಳಿಸುವುದು, ಕಾರ್ಯಗತ ಮಾಡುವುದು ಮತ್ತು ಒಟ್ಟುಗೂಡಿಸುವುದನ್ನ ಮಾರುಕಟ್ಟೆಯ ಮಿಶ್ರಣ ಅಂತ ಹೇಳಿ ಕರೆಯಲಾಗ್ತದೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಸಾವಿರದ ಐನೂರ ನಲವತ್ತೆರಡರಲ್ಲಿ ಚರ್ಚ್ನ ನಿಯಮವನ್ನ ಉಲ್ಲಂಘಿಸಿದವರನ್ನ ವಿಚಾರಣೆ ಮಾಡಲು ಮತ್ತು ಶಿಕ್ಷಿಸುವ ಉದ್ದೇಶದಿಂದ ಜಾರಿಗೆ ಬಂದಂತಹ ಧಾರ್ಮಿಕ ವಿಚಾರಣಾ ಪದ್ಧತಿ ಏನೆಂದು ಕರೆಯುತ್ತಾರೆ? ಸೊ ಅದಕ್ಕೆ ಇಂಕ್ವಿಜಿಷನ್ ಅಂತ ಹೇಳಿ ಕರೆಯಲಾಗ್ತದೆ ಮಕ್ಕಳ. ಸೊ ಸೆಂಟೆನ್ಸ್ ಅನ್ನ ಫಾರ್ಮ್ ಮಾಡಿಕೊಂಡು ಸೊ ಆನ್ಸರ್ ಅನ್ನ ಬರೀರಿ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಇಂಟರ್ನ್ಯಾಷನಲ್ ರಿಲೇಶನ್ಶಿಪ್ ಎಂಬ ಪದವು ಮೊಟ್ಟ ಮೊದಲಿಗೆ ಬಳಸಿದವರು ಯಾರು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಅದಕ್ಕೆ ಸರಿಯಾಗಿರುವ ಉತ್ತರ ಜೆರೆಮಿ ಬೆಂತ್ಯಾಮನ್ ಅವರು ಅದನ್ನ ಬಳಸ್ತಾರೆ. ಹದಿನೈದನೇ ಪ್ರಶ್ನೆ, ಕೈಗಾರಿಕಾ ಕ್ರಾಂತಿ ಮೊದಲಿಗೆ ಆರಂಭವಾದ ದೇಶ ಯಾವುದು ಕೇಳಿದರೆ ಸೊ ಅದು ಇಂಗ್ಲೆಂಡ್ ಆಗಿರ್ತದೆ. ಹಾಗಾಗಿ ಇಂಗ್ಲೆಂಡ್ ಅಂತ ಹೇಳಿ ಬರೀಬೇಕು. ನೆಕ್ಸ್ಟ್, ಕರ್ನಾಟಕವನ್ನ ಚಿನ್ನದ ನಾಡು ಎಂದು ಕರೆಯುತ್ತಾರೆ ಏಕೆ? ಯಾಕೆ ಅಂತ ಹೇಳಿದ್ರೆ ಚಿನ್ನದ ಗಣಿಗಾರಿಕೆಯಲ್ಲಿ ಪ್ರಥಮ ಸ್ಥಾನವನ್ನು ಹೊಂದ್ ಪಡೆದಿದೆ ಮತ್ತು ಉತ್ಪಾದನೆಯು ಹೆಚ್ಚು ಚಿನ್ನವು ಕರ್ನಾಟಕ ಗಣಿಯಿಂದಲೇ ಬೆಳೆಯುತ್ತಿರೋದ್ರಿಂದ ಚಿನ್ನದ ನಾಡು ಅಂತ ಹೇಳಿ ಕರೆಯಲಾಗ್ತದೆ. ಸೊ ಇದಿಷ್ಟು one word answers questions. Next third ಮೇನಲ್ಲಿ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಲಿಕ್ಕಿರ್ತದೆ. ಹದಿನೇಳನೇ ಪ್ರಶ್ನೆ, ದೆಹಲಿ ಸುಲ್ತಾನರ ಕಾಲದಲ್ಲಿ ಆಳಿದ ಸಂತತಿಗಳು ಯಾವುವು? ಒಂದು ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತುಗಲಕ್ ಸಂತತಿ, ಸೈಯದ್ ಸಂತತಿ ಮತ್ತೆ ಲೂದಿ ಸಂತತಿ. ಹದಿನೆಂಟನೇ ಪ್ರಶ್ನೆ, ರಾಷ್ಟ್ರಾಧ್ಯಕ್ಷರಾಗಿ ಆಯ್ಕೆಯಾಗಲು ಇರಬೇಕಾದಂಥ ಅರ್ಹತೆಗಳು ಯಾವ್ಯಾವು? ಸೊ ಮೊದಲಿಗೆ ಭಾರತದ ಪ್ರಜೆಯಾಗಿರಬೇಕು, ಮೂವತ್ತೈದು ವರ್ಷಕ್ಕಿಂತ ಹೆಚ್ಚು ವಯೋಮಿತಿ ಹೊಂದಿರಬೇಕು, ಸಂಸತ್ ಸದಸ್ಯರಾಗಲು ಇರಬೇಕಾದ ಅರ್ಹತೆಯನ್ನು ಹೊಂದಿರಬೇಕು ಮತ್ತು ಸರ್ಕಾರದ ಯಾವುದೇ ಹುದ್ದೆಗಳಲ್ಲಿ ಇರಬಾರದು. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ವಿಧಾನಸಭೆಯ ಸದಸ್ಯರಾಗಲು ಇರಬೇಕಾದ ಅರ್ಹತೆ ಕೇಳಿದರೆ ಮೊದಲನೇದಾಗಿ ಭಾರತದ ಪ್ರಜೆಯಾಗಿರಬೇಕು, ಇಪ್ಪತ್ತೈದು ವರ್ಷ ವಯೋಮಿತಿ ಹೊಂದಿರಬೇಕು, ಸರ್ಕಾರದ ಹುದ್ದೆಯಲ್ಲಿ ಇರಬಾರದು, ನ್ಯಾಯಾಲಯದ ಶಿಕ್ಷೆಗೆ ಗುರಿಯಾಗಿರಬಾರದು, ಮತ್ತೆ ದಿವಾಳಿಯಾಗಿರಬಾರದು, ಮಾನಸಿಕ ಅಸ್ವಸ್ಥತೆ ಹೊಂದಿರಬಾರದು, ಸಂಸತ್ ಕಾಲಕಾಲಕ್ಕೆ ನಿಗದಿಸುವ ಇತರೆ ಅರ್ಹತೆಗಳನ್ನು ಸಹ ಹೊಂದಿರಬೇಕು. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಸಾಮಾಜೀಕರಣದ ನಿಯೋಗಿಗಳನ್ನು ಪಟ್ಟಿ ಮಾಡಿ. ಸೊ ಕುಟುಂಬ, ಸಮವಯಸ್ಕರು, ಧರ್ಮ, ಶಾಲೆ, ಸಮೂಹ, ಮಾಧ್ಯಮ, ನೆರೆಹೊರೆ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೇಳಿ ಗ್ರಾಮ ಸಮುದಾಯದ ಸಮಸ್ಯೆಗಳನ್ನ ಪಟ್ಟಿ ಮಾಡಿ ಅಂತೇಳಿ ಕೇಳಿದ್ದಾರೆ. ಮೊದಲನೇದು ಕೃಷಿ ಸಮಸ್ಯೆ, ನೆಕ್ಸ್ಟ್ ಗುಡಿ ಕೈಗಾರಿಕೆ ಸಮಸ್ಯೆಗಳು, ಅನಕ್ಷರತೆ, ಬಡತನ, ನಿರುದ್ಯೋಗ, ಆರೋಗ್ಯ ವ್ಯವಸ್ಥೆ ಕೊರತೆ, ನೆಕ್ಸ್ಟ್ ನಾಗರಿಕ ಸೌಲಭ್ಯಗಳ ಕೊರತೆ. ಇಪ್ಪತ್ತನೇ ಪ್ರಶ್ನೆ, ಕರ್ನಾಟಕದ ನಾಲ್ಕು ವಿಧದ ಮಣ್ಣುಗಳನ್ನು ಹೆಸರಿಸಿ. ಕೆಂಪು ಮಣ್ಣು, ಕಪ್ಪು ಮಣ್ಣು, ಮೆಕ್ಕಲು ಮಣ್ಣು, ಜಂಬಿಟ್ಟಿಗೆ ಮಣ್ಣು. ನೆಕ್ಸ್ಟ್ ಕರ್ನಾಟಕದ ನಾಲ್ಕು ರಸ್ತೆ ವಿಧಗಳನ್ನು ಪಟ್ಟಿ ಮಾಡ್ಲಿಕ್ಕೆ ಕೇಳಿದ್ದಾರೆ. ಒಂದು ರಾಷ್ಟ್ರೀಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ, ಇನ್ನೊಂದು ರಾಜ್ಯ ಹೆದ್ದಾರಿ, ರಾಜ್ಯ ಸರ್ಕಾರ, ಜಿಲ್ಲಾ ರಸ್ತೆಗಳು ಜಿಲ್ಲಾ ಪಂಚಾಯತ್, ಗ್ರಾಮೀಣ ರಸ್ತೆಗಳು ಗ್ರಾಮ ಪಂಚಾಯತ್. ನೆಕ್ಸ್ಟ್ ತೃತೀಯ ವಲಯದ ಪ್ರಮುಖ ಘಟಕಗಳನ್ನು ಹೆಸರಿಸಿ. ಒಂದು ಬ್ಯಾಂಕಿಂಗ್, ವಿಮೆ, ವ್ಯಾಪಾರ, ಸಾರಿಗೆ, ಸಂಪರ್ಕ, ಆರೋಗ್ಯ, ಶಿಕ್ಷಣ ಮತ್ತೆ ತರಬೇತಿ.
ಇಪ್ಪತ್ಮೂರನೇ ಪ್ರಶ್ನೆ, ಶಂಕರರು ಭಾರತೀಯ ಚಿಂತನೆಗೆ ಹೊಸ ರೂಪ ಮತ್ತು ಚೈತನ್ಯವನ್ನ ಕೊಟ್ಟರು, ಈ ಹೇಳಿಕೆಯನ್ನು ಸಮರ್ಥಿಸಿ. ಸೊ ಇವರು ಅದ್ವೈತ ಸಂಸ್ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ಬ್ರಹ್ಮನೊಬ್ಬನೇ ಸತ್ಯ, ಉಳಿದದ್ದು ಮಿಥ್ಯ. ಜೀವಾತ್ಮ ಮತ್ತೆ ಪರಮಾತ್ಮ ಬೇರೆ ಬೇರೆ ಅಲ್ಲ, ಇವರಿಬ್ಬರೂ ಸಹ ಒಂದೇ. ಬ್ರಹ್ಮನೊಡನೆ ನಮ್ಮ ಜೀವಾತ್ಮವನ್ನ ವಿಲೀನಗೊಳಿಸಬೇಕು. ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ, ಬ್ರಹ್ಮನು ಸತ್ಯ, ಅದು ನಿರ್ಗುಣ, ಅದಕ್ಕೆ ಲಕ್ಷಣಗಳು ಮತ್ತೆ ಆಕಾರ ಇರೋದಿಲ್ಲ. ಸೊ ಇದೆಲ್ಲ ಶಂಕರಾಚಾರ್ಯರ ಚಿಂತನೆಗಳಾಗಿರ್ತವೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಕರ್ನಾಟಕ ಪ್ರಮುಖ ಪರ್ವತ ಘಾಟಿಗಳನ್ನ ಅವುಗಳು ಸಂಪರ್ಕಿಸುವಂತಹ ಸ್ಥಳಗಳೊಂದಿಗೆ ಹೆಸರಿಸಿ. ಸೊ ಚಾರ್ಮುಡಿ ಘಾಟು ಮಂಗಳೂರು ಮತ್ತೆ ಚಿಕ್ಕಮಗಳೂರು ಸಂಪರ್ಕ, ಶಿರಾಡಿ ಘಾಟ್ ಸಕಲೇಶ್ಪುರ ಮತ್ತೆ ಮಂಗಳೂರು ಸಂಪರ್ಕ, ಆಗುಂಬೆ ಘಾಟ್ ಶಿವಮೊಗ್ಗ ಮತ್ತೆ ಉಡುಪಿ ಸಂಪರ್ಕ, ಹುಲಿಕಲ್ ಘಾಟ್ ಶಿವಮೊಗ್ಗ ಮತ್ತೆ ಕುಂದಾಪುರ ಸಂಪರ್ಕ. ಸೊ ಇದಿಷ್ಟು ಎರಡು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಫೋರ್ತ್ ಮೇನಲ್ಲಿ ಬಂದರೆ ಮೂರು ಅಂಕದ ಪ್ರಶ್ನೆಗಳು ಬರ್ತವೆ. ಇದಕ್ಕೆ ಆರರಿಂದ ಎಂಟು ಅಂಶಗಳಲ್ಲಿ ಬರಿಬೇಕಾಗ್ತದೆ. ಇಪ್ಪತ್ತೈದನೇ ಪ್ರಶ್ನೆ, ಪುನರುಜ್ಜೀವನ ಕಾಲದ ಸಾಹಿತ್ಯ ಬೆಳವಣಿಗೆಯನ್ನ ಉದಾಹರಣೆ ಸಹಿತ ವಿವರಿಸಿ. ಸೊ ಇಲ್ಲಿ ಇಟಲಿ ಸಾಹಿತ್ಯ ದಿಗ್ಗಜರು ತವರೂರಾಗಿರ್ತದೆ. ಇಂಗ್ಲಿಷ್, ಜರ್ಮನ್ ಮತ್ತೆ ಇಟಾಲಿಯನ್ ಭಾಷೆಗಳ ಸಾಹಿತ್ಯ ಶ್ರೀಮಂತವಾದವು. ಪುನರುಜ್ಜೀವನದ ಜನಕನಾದಂತಹ ಪೆಟ್ರಾರ್ಕ್ ಆಫ್ರಿಕಾ ಎಂಬ ಪ್ರಸಿದ್ಧ ಕಾವ್ಯವನ್ನು ಬರೆದರು. ಬೊಕಾಶಿಯೋನ್ ಡೆಕಾಮರನ್, ಡಾಂಟೆಯ ಡಿವೈನ್ ಕಾಮಿಡಿ, ಚಾರಾಸ್ ಕ್ಯಾಂಟಬರಿ ಟೇಲ್ಸ್, ಸರ್ವಾಂಟೀಸ್ನ ದಾತ್ ಕಿ ಕಿಹೋತೆ, ಥಾಮಸ್ ಮೋರ್ನ ಯುಟೋಪಿಯಾ, ಶೇಕ್ಸ್ಪಿಯರ್ನ ದುಃಖಾಂತ ಸುಖಾಂತ ನಾಟಕಗಳು. ನೆಕ್ಸ್ಟ್ ಫ್ರಾನ್ಸ್ ಮಹಾಕ್ರಾಂತಿಯ ಪರಿಣಾಮಗಳು ಯಾವ್ಯಾವು? ಸೊ ಉಳಿಗಮಾನ್ಯ ಪದ್ಧತಿ ನಾಶ ಆಗ್ತದೆ. ಪಾದ್ರಿಗಳು ಮತ್ತು ಶ್ರೀಮಂತರು ಹೋಮದಿದ್ದ ವಿಶೇಷ ಅಧಿಕಾರ ಸವಲತ್ತುಗಳು ರದ್ದಾಗ್ತವೆ. ಶ್ರೀಮಂತರು ಭೂಮಿಯನ್ನು ಕಸಿದುಕೊಳ್ಳಲಾಯ್ತದೆ. ಚರ್ಚ್ ರಾಜ್ಯಕ್ಕೆ ಅಧೀನವಾಯಿತು. ದೇಶಾದ್ಯಂತ ಒಂದೇ ರೀತಿಯ ಆಡಳಿತ ಕ್ರಮ ಜಾರಿಗೆ ಬರ್ತದೆ. ಜನರಿಗೆ ಸ್ವಾತಂತ್ರ್ಯತೆ, ಸಮಾನತೆ ಮತ್ತು ಭ್ರಾತೃತ್ವಗಳ ಆಶ್ವಾಸನೆಯನ್ನು ಕೊಡಲಾಗ್ತದೆ. ಇಪ್ಪತ್ತೇಳನೇ ಪ್ರಶ್ನೆ, ಶ್ರೀಕೃಷ್ಣ ದೇವರಾಯನು ಯುದ್ಧ ನೈಪುಣ್ಯತೆಯ ಜೊತೆಗೆ ಸಮರ್ಥ ಆಡಳಿತಗಾರ, ಈ ಹೇಳಿಕೆಯನ್ನ ಸಮರ್ಥಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಇದಕ್ಕೆ ಸಂಪೂರ್ಣವಾದ ಆನ್ಸರ್ ನೋಡಿ ಇಲ್ಲಿದೆ. ವಿಡಿಯೋನ ಪಾಸ್ ಮಾಡಿಕೊಂಡು ನೋಡಿಕೊಂಡು ಪ್ರಾಕ್ಟೀಸನ್ನು ನೀವು ಮಾಡ್ಕೋಬೇಕಾಗುತ್ತೆ. ಅದೇ ಪ್ರಶ್ನೆಗೆ ಆಪ್ಷನ್ ಕೇಳಿ, ಭಕ್ತಿ ಚಳವಳಿಯ ಬೆಳವಣಿಗೆಯು ಮಧ್ಯಕಾಲೀನ ಭಾರತದ ಒಂದು ಪ್ರಮುಖ ಲಕ್ಷಣವಾಗಿದೆ, ಈ ಹೇಳಿಕೆಯನ್ನ ಸಮರ್ಥಿಸಿ. ಸೊ ಈ ಯುಗದ ಧರ್ಮ ಸುಧಾರಕರು ಮತ್ತು ದಾರ್ಶನಿಕರು ಉದಾರವಾದ ಭಕ್ತಿ ಪಂಥವನ್ನ ಪ್ರತಿಪಾದಿಸ್ತಾರೆ. ಭಕ್ತಿ ಎಂದರೆ ದೇವರಲ್ಲಿ ಶುದ್ಧ ನಂಬಿಕೆಯನ್ನಿಡುವಂಥದ್ದು. ದೇವರ ಭಕ್ತಿ ಮತ್ತು ಶರಣಾಗತಿಯನ್ನ ಒತ್ತಿ ಹೇಳಿದರು. ಜನರಲ್ಲಿ ಭ್ರಾತೃತ್ವ ಭಾವನೆಯನ್ನು ನಡೆಸಲು ಪ್ರಯತ್ನಿಸ್ತಾರೆ. ಸರ್ವಧರ್ಮ ಸಮಾನತೆಯ ತತ್ವಗಳನ್ನು ಪ್ರತಿಪಾದಿಸ್ತಾರೆ. ರಾಮಕೃಷ್ಣ ಹಾಗೂ ಅಲ್ಲ ಎಂಬುದಾಗಿ ಹಲವು ನಾಮಗಳಿಂದ ಗುರುತಿಸಲ್ಪಟ್ಟ ಭಗವಂತನನ್ನ ಆರಾಧಿಸ್ತಾರೆ. ಸೊ ಇದೆಲ್ಲ ಅದಕ್ಕೆ ಸರಿಯಾದ ಉತ್ತರ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಇಪ್ಪತ್ತೆಂಟನೇ ಪ್ರಶ್ನೆ, ಜನತಾ ನ್ಯಾಯಾಲಯಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿ. ಇದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಸ್ತಿತ್ವಕ್ಕೆ ಬರ್ತದೆ. ವಾದ ವಿವಾದಗಳನ್ನು ಬೇಗ ಇತ್ಯರ್ಥಪಡಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಇದು ಕಡಿಮೆ ವೆಚ್ಚ ಮತ್ತೆ ಅತಿ ಶೀಘ್ರದಲ್ಲಿ ನ್ಯಾಯವನ್ನ ದೊರಕಿಸ್ಕೊಡ್ತದೆ. ರಾಜಿ ಸಂಧಾನ ಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತದೆ. ಗುಜರಾತ್, ದೆಹಲಿ, ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸ್ತಿವೆ. ಇತರೆ ನ್ಯಾಯಾಲಯಗಳ ಕಾರ್ಯದ ಹೊರೆ ಕಡಿಮೆ ಇರ್ತದೆ. ವಾಹನಗಳ ಅಪಘಾತ, ಭೂಸ್ವಾಧೀನ, ಬ್ಯಾಂಕಿಂಗ್ ಸಂಬಂಧ ವಿಷಯಗಳ ಇತ್ಯರ್ಥ ಜನತಾ ನ್ಯಾಯಾಲಯಗಳಲ್ಲಿ ಆಗ್ತಾ ಇದ್ದಾವೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ನಗರ ಸ್ವರೂಪದ ಲಕ್ಷಣಗಳನ್ನು ಪಟ್ಟಿ ಮಾಡಿ. ಸೊ ಸಾಮಾಜಿಕ ವೈವಿಧ್ಯತೆ, ಅನಾಮಿಕತೆ, ಹೆಚ್ಚಿನ ಪ್ರಮಾಣದ ಸಾಮಾಜಿಕ ಚಲನೆ, ಚಿಕ್ಕ ಗಾತ್ರದ ಕುಟುಂಬ, ಸಂಘ ಸಂಸ್ಥೆಗಳ ಬೆಳವಣಿಗೆ, ಸಾಮಾಜಿಕ ಪರಿವರ್ತನೆಯ ತೀವ್ರ ವೇಗ, ವೈಯಕ್ತಿಕತೆಗೆ ಹೆಚ್ಚು ಒತ್ತು. ಸೊ ಇದೆಲ್ಲ ನಗರ ಸ್ವರೂಪದ ಲಕ್ಷಣಗಳಾಗಿರ್ತವೆ. ನೆಕ್ಸ್ಟ್, ಕರ್ನಾಟಕದ ಕೈಗಾರಿಕಾ ವಲಯಗಳನ್ನು ತಿಳಿಸಿ. ಸೊ ಬೆಂಗಳೂರು, ಕೋಲಾರ, ತುಮಕೂರು ಕೈಗಾರಿಕಾ ವಲಯ, ಬೆಳಗಾವಿ, ಧಾರವಾಡ ಕೈಗಾರಿಕಾ ವಲಯ, ಅದೇ ರೀತಿ ದಕ್ಷಿಣ ಕನ್ನಡ, ಉಡುಪಿ ಕೈಗಾರಿಕಾ ವಲಯ, ಬಳ್ಳಾರಿ, ರಾಯಚೂರು, ಕೊಪ್ಪಳ ಕೈಗಾರಿಕಾ ವಲಯ, ಮೈಸೂರು, ಮಂಡ್ಯ ಕೈಗಾರಿಕಾ ವಲಯ. ನೆಕ್ಸ್ಟ್, ಅರಣ್ಯ ಅಥವಾ ಸಸ್ಯಗಳ ವರ್ಗಗಳ ಮಹತ್ವವನ್ನು ವಿವರಿಸಿ. ಸೊ ಇದು ಪರಿಸರವನ್ನು ಸಮತೋಲನವನ್ನು ಕಾಪಾಡ್ತದೆ, ಕೈಗಾರಿಕೆಗಳಿಗೆ ಕಚ್ಚಾ ವಸ್ತು ಒದಗಿಸ್ತದೆ, ಉರುವಲು, ಗಿಡವು ಗಿಡಮೂಲಿಕೆಗಳು, ಜೇನು, ಬಿದಿರು, ಬೆತ್ತ ಮುಂತಾದವುಗಳನ್ನು ಒದಗಿಸ್ತದೆ. ಕ್ರಾ ಕಾಡು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ವಾಸಸ್ಥಾನ, ಮನೋರಂಜನಾ ಕೇಂದ್ರವಾಗಿದೆ, ಪ್ರವಾಸಿಗರನ್ನು ಆಕರ್ಷಿಸ್ತದೆ ಮತ್ತೆ ಪ ಪರಿಸರ ಮಾಲಿನ್ಯವನ್ನು ಕಾಪಾಡೋದ್ರ ಜೊತೆಗೆ ಮಣ್ಣಿನ ಸವೆತವನ್ನು ಸಹ ನಿಯಂತ್ರಿಸ್ತದೆ. ಮೂವತ್ತೆರಡನೇ ಪ್ರಶ್ನೆ, ಬ್ಯಾಂಕುಗಳ ವಿಧಗಳನ್ನು ಪಟ್ಟಿ ಮಾಡಿ. ಸೊ ಯಾವೆಲ್ಲ ರೀತಿಯ ಬ್ಯಾಂಕುಗಳಿದೆ ಅದನ್ನೆಲ್ಲವನ್ನ ನೀವು ಪಟ್ಟಿ ಮಾಡಬೇಕು ಮಕ್ಕಳ. ಇಲ್ಲಿ ಆನ್ಸರನ್ನು ಕೊಡಲಾಗಿದೆ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅಥವಾ ನಿರುದ್ಯೋಗದ ಪ್ರಕಾರಗಳನ್ನು ಪಟ್ಟಿ ಮಾಡಿ. ಸೊ ಯಾವೆಲ್ಲ ರೀತಿಯ ನಿರುದ್ಯೋಗ, ಗ್ರಾಮೀಣ ನಿರುದ್ಯೋಗ, ಮರೆಮಾಚಿದ ನಿರುದ್ಯೋಗ, ಋತುಮಾನದ ನಿರುದ್ಯೋಗ, ನಗರ ನಿರುದ್ಯೋಗ, ಕೈಗಾರಿಕಾ ನಿರುದ್ಯೋಗ, ವಿದ್ಯಾವಂತ ನಿರುದ್ಯೋಗ. ಸೊ ಇವೆಲ್ಲವುಗಳನ್ನು ನೀವು ಇದಕ್ಕೆ ಬರೀಬೇಕಾಗುತ್ತೆ. ನೆಕ್ಸ್ಟ್, ನಿರ್ವಹಣೆಯ ಮುಖ್ಯ ಕ್ಷೇತ್ರಗಳನ್ನು ಹೆಸರಿಸಿ. ಸೊ ಯೋಜನೆ, ಸಂಘಟನೆ, ಸಿಬ್ಬಂದಿ ಪೂರೈಕೆ, ನಿರ್ದೇಶನ, ಸಂಯೋಜನೆ, ನಿಯಂತ್ರಣ. ಸೊ ಇದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಗ್ರಾಹಕರ ಹಕ್ಕುಗಳನ್ನು ಪಟ್ಟಿ ಮಾಡಿ. ಸೊ ರಕ್ಷಣೆಯ ಹಕ್ಕು, ಮಾಹಿತಿ ಪಡೆಯುವ ಹಕ್ಕು, ವಸ್ತುಗಳ ಆಯ್ಕೆಯ ಹಕ್ಕು, ವಸ್ತುಗಳ ಬದಲಿಸುವಿಕೆಯ ಹಕ್ಕು, ಶೋಷಣೆಯ ವಿರುದ್ಧ ಪರಿಹಾರ ಕೇಳುವ ಹಕ್ಕು, ಶಿಕ್ಷಣದ ಹಕ್ಕು ಮತ್ತು ವಂಚನೆಯ ವಿರುದ್ಧದ ಹಕ್ಕು. ಸೊ ಇದಿಷ್ಟು ಮೂರು ಅಂಕದ ಪ್ರಶ್ನೆಗಳಾಗಿರ್ತದೆ. ನೆಕ್ಸ್ಟ್ ನಾಲ್ಕು ಅಂಕದ ಪ್ರಶ್ನೆಗಳು ಮಕ್ಕಳ. ಮೂವತ್ನಾಲ್ಕನೇ ಪ್ರಶ್ನೆ, ಇಸ್ಲಾಂ ಧರ್ಮದ ಬೋಧನೆ ಮತ್ತು ಇಸ್ಲಾಂ ಆಚರಣೆಗಳು ಇಸ್ಲಾಂ ಆಧಾರ ಸ್ತಂಭಗಳೆಂದೇ ಕರೆಯಲಾಗ್ತದೆ, ಈ ಹೇಳಿಕೆಯನ್ನು ಸಮರ್ಥಿಸಿ. ಸೊ ಇಲ್ಲಿ ಏಕದೇವಾರಾಧನೆಯಲ್ಲಿ ಹೆಚ್ಚಿನ ನಂಬಿಕೆ, ಅಲ್ಲಾ ಮುಸ್ಲಿಮರ ದೇವರು, ಮೊಹಮ್ಮದ್ ಪೈಗಂಬರ್ ಅಲ್ಲಾನ ಪ್ರವಾದಿ, ಆತ್ಮಕ್ಕೆ ಸಾವಿಲ್ಲ ಮತ್ತು ತಪ್ಪಿತಸ್ಥರ ಮುಂದೆ ಬೆಂಕಿಯ ಶಿಕ್ಷೆಗೆ ಒಳಪಡುವರು, ತಪ್ಪುಗಳನ್ನ ಕ್ಷಮಿಸುವ ಗುಣ ಮಾನವನು ಹೊಂದಿರಬೇಕು. ಸೊ ಇದನ್ನೆಲ್ಲ ಬರೀರಿ. ನೆಕ್ಸ್ಟ್, ಕಲೀಮಾ, ದೇವರು ಒಬ್ಬನೇ, ಆತನೇ ಅಲ್ಲ, ಆತನ ಪ್ರವಾದಿ ಮಹಮ್ಮದ್ ಪೈಗಂಬರ್. ನಮಾಜ್ ದಿನಕ್ಕೆ ಐದು ಬಾರಿ ಮೆಕ್ಕಾದ ಕಡೆ ಮುಖ ಮಾಡಿ ಪ್ರಾರ್ಥನೆ ಮಾಡಬೇಕು. ರಂಜಾನ್ ತಿಂಗಳಲ್ಲಿ ಉಪವಾಸ ಮಾಡಬೇಕು. ಬಡಬಗ್ಗರಿಗೆ ತಮ್ಮ ದುಡಿಮೆಯಲ್ಲಿ ಒಂದು ಬೈ ಒಂದನೇ ನಾಲ್ಕರಷ್ಟು ಭಾಗವನ್ನು ದಾನ ಮಾಡಬೇಕು. ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಮೆಕ್ಕಾ ಜಾತ್ರೆಯನ್ನು ಮಾಡಬೇಕಾಗ್ತದೆ. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ, ಒಂದನೇ ಬಾಜಿರಾವ್ ದಕ್ಷತೆಯಿಂದ ಆಡಳಿತ ನಡೆಸಿದನಲ್ಲದೆ ಮರಾಠ ರಾಜ್ಯದ ಕೀರ್ತಿಯನ್ನು ಪುನಃ ಸ್ಥಾಪಿಸುವಲ್ಲಿ ಯಶಸ್ವಿಯಾದನು. ಈ ಹೇಳಿಕೆಯನ್ನ ಸಮರ್ಥಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಅದಕ್ಕೂ ಸಹ ಆನ್ಸರ್ ನೋಡಿ ಮಕ್ಕಳ ಇಲ್ಲಿದೆ. ನೆಕ್ಸ್ಟ್ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಜರ್ಮನಿಯ ಏಕೀಕರಣದಲ್ಲಿ ಶಿಲ್ಪಿ ಬಿಸ್ಮಾರ್ಕ್ ಈ ಹೇಳಿಕೆಯನ್ನ ಸಮರ್ಥಿಸಿ. ಸೊ ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಜರ್ಮನಿಯ ಏಕೀಕರಣದ ಶಿಲ್ಪಿ ಬಿಸ್ಮಾರ್ಕ್ ಈ ಹೇಳಿಕೆಯನ್ನ ಸಮರ್ಥಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳು. ಸೊ ಇದು ಮೂರ್ನಾಲ್ಕು ವಾಕ್ಯಗಳಾಗಿರೋದ್ರಿಂದ ವಿಡಿಯೋನ ಜಸ್ಟ್ ಒಂದು ನಿಮಿಟ್ ಒಂದು ಸೆಕೆಂಡ್ ಪಾಸ್ ಮಾಡ್ಕೊಳ್ಳಿ. ಸೊ ನಿಮಗೆ ಆನ್ಸರ್ಸ್ ಅಲ್ಲೇ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ಭಾರತ ಸಂವಿಧಾನದ ಲಕ್ಷಣಗಳನ್ನ ಪಟ್ಟಿ ಮಾಡಿ. ಸೊ ಏನೆಲ್ಲ ಲಕ್ಷಣಗಳಿದೆ ಗೊತ್ತಿದೆ ನಮಗೆ. ಅದು ಒಂದು ಲಿಖಿತ ಮತ್ತೆ ಬೃಹತ್ ಸಂವಿಧಾನ, ಸರಳ ಮತ್ತೆ ಕಠಿಣ ಸಂವಿಧಾನ, ಸಂಸದೀಯ ಸರ್ಕಾರದ ವಿರುದ್ಧ ಮೂಲಭೂತ ಹಕ್ಕುಗಳು, ಏಕಪೌರತ್ವ, ಮೂಲಭೂತ ಕರ್ತವ್ಯಗಳು, ರಾಜನಿರ್ದೇಶಕ ತತ್ವಗಳು, ಸಾರ್ವತ್ರಿಕ ವಯಸ್ಕ ಮತದಾನದ ಪದ್ಧತಿ. ಸಂಪೂರ್ಣವಾಗಿ ಇವೆಲ್ಲ ಭಾರತದ ಸಂವಿಧಾನದ ಲಕ್ಷಣಗಳಾಗಿರ್ತದೆ. ಮೂವತ್ತೇಳನೇ ಪ್ರಶ್ನೆ, ಒಂದು ರಾಜ್ಯ ಹಲವು ಜಗತ್ತು ಸಂಬಂಧಿಸಿದಂತೆ ಪ್ರವಾಸದ ಮಹತ್ವವನ್ನು ವಿವರಿಸಿ. ಸೊ ಅದಕ್ಕೆ ನೋಡಿ ಆನ್ಸರ್ ಸಹ ಇಲ್ಲಿದೆ. ಸೊ ವಿಡಿಯೋ ಪಾಸ್ ಮಾಡ್ಕೊಂಡು ನೋಡಿ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ಮೇನ್ ನಿಮಗೆ ಮೂವತ್ತೆಂಟನೇ ಪ್ರಶ್ನೆ, ಕರ್ನಾಟಕ ನಕ್ಷೆಯನ್ನು ಕೊಟ್ಟಿರ್ತಾರೆ ಮಕ್ಕಳ, ಐದು ಭಾಗಗಳನ್ನು ಗುರುತಿಸ್ಬೇಕು. ಸೊ ನಿಮಗೆ ಆರರಿಂದ ಏಳು ಕೊಟ್ಟಿರ್ತಾರೆ. ಇಲ್ಲಿ ಕರ್ನಾಟ ಕರ್ನಾಟಕ ಕರಾವಳಿ ಮೈದಾನ, ತುಂಗಭದ್ರಾ ನದಿ, ಭಾರತದ ಸಿಲಿಕಾನ್ ಸಿಟಿ, ಕರ್ನಾಟಕದ ಮ್ಯಾಂಚೆಸ್ಟರ್ ಚಿನ್ನದ ಗಣಿ, ಮಹಾತ್ಮ ಗಾಂಧಿ ಜಲವಿದ್ಯುತ್ ಯೋಜನೆ, ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆ. ಸೊ ನೋಡಿ ನಿಮಗೆ ಕರ್ನಾಟಕದ ಮ್ಯಾಪಲ್ಲಿ ಸಂಪೂರ್ಣವಾಗಿ ಎಲ್ಲವನ್ನ ಗುರುತಿಸಲಾಗಿದೆ. ನೀವು ಯಾವುದಾದ್ರೂ ಐದನ್ನ ಸೆಲೆಕ್ಟ್ ಮಾಡಿಕೊಂಡು ಗುರುತಿಸಿದ್ರೆ ಮಕ್ಕಳು ನಿಮಗೆ ಸಂಪೂರ್ಣವಾಗಿ ಐದು ಅಂಕಗಳು ಸಿಗ್ತದೆ. ಮ್ಯಾಪ್ ಅವರೇ ಕೊಟ್ಟಿರ್ತಾರೆ, ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಎಕ್ಸಾಮ್ಗೆ ನಕ್ಷೆ ಬಿಡಿಸೋ ಅವಶ್ಯಕತೆ ಇಲ್ಲ, ಬಟ್ ಮ್ಯಾಪಿಂಗನ್ನು ಮಾಡಬೇಕು ಅಂದರೆ ನೀವು ನಕ್ಷೆಯನ್ನು ಕಲೀಲೇಬೇಕು. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸಂಪೂರ್ಣವಾಗಿ ಎಲ್ಲ ಕ್ವಶನ್ ಪೇಪರನ್ನು ಕಂಪ್ಲೀಟ್ ಆನ್ಸರ್ ಜೊತೆ ಇರೋದ್ರಿಂದ ನಿಮಗೆ ಈಸಿ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.